ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
Hello fam, welcome back to my YouTube channel. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ನಾವು ಇವತ್ತು ನನ್ನ ಫ್ರೆಂಡ್ಸ್ ಜೊತೆ ಒಂದು ಬೈಕ್ ರೈಡ್ ಹೋಗ್ತಾ ಇದೀವಿ. ಸಕ್ರೆಬೈಲಿಗೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡೆಲ್ಲ ಹೊರಟಿದೀವಿ. ಮನೆಯಿಂದ ಹೊರಟು ಒಂದ್ ಸ್ವಲ್ಪ ದೂರ ಮುಂದೆ ಬಂದು ಇವಾಗ ಪೆಟ್ರೋಲ್ ಬಂಕಲ್ಲಿ ನಿಲ್ಸಿದೀವಿ ಪೆಟ್ರೋಲ್ ಹಾಕ್ಸೋಣ ಅಂತ. ಇನ್ನೊಂದು ಸ್ವಲ್ಪ ಫ್ರೆಂಡ್ಸ್ ಬರ್ತಾ ಇದ್ದಾರೆ, ಸೊ ಅವ್ರಿಗೆ ವೆಯ್ಟ್ ಮಾಡ್ತಾ ಇದೀವಿ. ಎಲ್ಲರೂ ಬಂದು ಇಲ್ಲಿಂದ ಒಂದೇ ಸರಿಗೆ ಹೋಗೋದು ಅಂತ ಪ್ಲಾನ್ ಇದೆ. ಸೊ ನೋಡೋಣ ಇವತ್ತು ಯಾವ್ಯಾವ ಪ್ಲೇಸ್ನ ಕವರ್ ಮಾಡ್ತೀವಿ ಅಂಡ್ ಎಷ್ಟು ಎಕ್ಸ್ಪ್ಲೋರ್ ಮಾಡ್ತೀವಿ ಅಂತ. ಒಂದೊಂದಾಗೆ ನಿಮಗೆ ಹೇಳ್ತಾ ಹೋಗ್ತೀನಿ ಎಲ್ಲೆಲ್ಲಿ ಹೋಗ್ತೀವಿ ಅಂತ. ಇವರು ಚಂದು ಅಂತ. ಎಲ್ಲರೂ ನಾವು ಸೇರಿ ಇವತ್ತು ಹೋಗ್ತಾ ಇದೀವಿ ಟ್ರಿಪ್ಪು. ಸೊ ಅವ್ರ ಗಾಡಿ ಎಲ್ಲ ಅಲ್ಲಿದೆ, ಇನ್ನೊಬ್ಬ ಫ್ರೆಂಡ್ ಅಲ್ಲಿದ್ದಾನೆ, ಇನ್ನೊಬ್ರು ಅಲ್ಲಿದ್ದಾರೆ, ಇನ್ನ ಬರ್ತಾ ಇದ್ದಾರೆ. ಎಲ್ಲರೂ ಬರೋ ತನಕ ವೆಯ್ಟ್ ಮಾಡಿ ಆಮೇಲೆ ಇಲ್ಲಿಂದ. ನೆಕ್ಸ್ಟು ನವೀನ್ ಬ್ರೋ ಜಾಯ್ನ್ ಆದ್ರು ನಮ್ಮ ಜೊತೆ. Bro.
Guys, today we are going for Sakrabail. We are seeing the elephant. It's very beautiful. Once you visit in Karnataka, it will be. <laughs>
ಏ ಎದಕ್ಕಾಗ ಮಾಡ್ತೀರೋ ನೀವು?
ಗೈಸ್, ನಮ್ಮ ಹುಡುಗರು ನನ್ನನ್ನು ಮಾತಾಡಕ್ ಬಿಡಲ್ಲ, ತುಂಬಾ ನನ್ನ ಸತಾಯಿಸ್ತಾರೆ.
ಅವ್ರು ಹಂಗೆ ಟಾರ್ಚರ್ ಕೊಡ್ತಾರೆ
ನಾನು ನೋಡಕ್ ದಪ್ಪ ಇದ್ದೀನಿ ಅಂತ ಕಾಡಿಸ್ತಾರೆ, ಬಟ್ ಇವ್ರು ವಿಡಿಯೋ ಮಾಡಕ್ ಬರಲ್ಲ, ನನಗೆ ಬೇಕಾದಂಗೆ ಬರುತ್ತೆ.
ಅಲ್ಲ? ಹೌದೌದು. ಎಸ್, ಸುಮ್ನಿರೋ, ಏನೋ ಮಾತಾಡಿಸ್ತಾ ಇದೀನಿ ಅವನ ಹತ್ರ.
ನಾನು ಆ ಇಂಗ್ಲೀಷ್ ಮಾತಾಡ್ತಿದ್ದೆ, ನಾನು ಎಲ್ಲ ಕೆಟ್ಬಿಟ್ಟು.
ಅದೇ ಮತ್ತೆ ಹೇಳಿದ್ದು. ಗೈಸ್, ಎಲ್ಲರೂ ಬಂದಿದ್ದಾರೆ ಇವಾಗ, ಜಸ್ಟ್ ಹೊಡ್ತೀವಿ ಇವಾಗ ಇಲ್ಲಿಂದ ಶಿವಮೊಗ್ಗ ಹೋಗಿ ಅಲ್ಲಿಂದ ಸಕ್ರೆಬೈಲ್ ಹೋಗೋದು ಅಂತ ಪ್ಲಾನ್ ಇದೆ. ನೆಕ್ಸ್ಟು ಆನ್ the way ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಗೈಸ್, ಇವಾಗ ನಿಲ್ಸಿದೀವಿ ಇಲ್ಲಿ, ತಿಂಡಿ ತಿನ್ನೋಣ ಅಂತ ಎಲ್ಲ ಗಾಡಿ ಹಾಕಿದ್ದಾರೆ ಹುಡುಗರು. ಏನೋ ಬೇಡ ಅಂತ ಹೇಳ್ತಿದ್ದಾರೆ, ನೋಡೋಣ ಇವಾಗ ಏನಂತ. ಬನ್ನಿ ಹೋಗೋಣ ಇಲ್ಲಿಂದ. ಎಲ್ಲಿಗಂತ? ಬೇರೆ ಹೋಟೆಲಿಗೆ ಹೋಗೋಣ ಅಂತ ಹೇಳ್ತಿದ್ದಾರೆ, ಹೋಗೋಣ ಇವಾಗ. ಇಲ್ಲಿ ಯಾವ್ದೋ ಒಂದ್ ಕ್ಯಾಂಟೀನಿಗೆ ಬಂದ್ವಿ. ನಮ್ಮ ಹುಡುಗರೆಲ್ಲ ಇಲ್ಲೇ ನಿಲ್ಸೋಣ, ಇಲ್ಲೇ ತಿಂಡಿ ತಿನ್ನೋಣ ಅಂತ ಹೇಳ್ತಿದ್ದಾರೆ, ಹೋಗೋಣ.
ಇವರು ನಮ್ಮ ತಿಪ್ಪೇಶ್ ಬ್ರೋ, ಅವ್ರು ನಮ್ಮ ಶಿವು ಬ್ರೋ. ಏನಿದೆ ಅಂತ ಬ್ರೇಕ್ಫಾಸ್ಟ್? ಲೈಟ್ ಆಗಿ ಬಿಸಿಲಿದೆ, ಸಖತ್ತಾಗಿದೆ ಗೈಸ್ ವೆದರ್ ಮಾತ್ರ. ಕುತ್ಕೊಂಡು ತಿಂಡಿ ತಿನ್ನಕ್ ಮಾತ್ರ ಮಸ್ತ್ ಮಜಾ.
ನನ್ನ ಫ್ರೆಂಡ್ ಅವ್ನ ಮೂಗ್ ನೋಡಿ. ನಂದು ಸ್ಲಿಮ್ ಐತಿ.
ಸೊ ಬ್ರೇಕ್ಫಾಸ್ಟ್ ಮಾಡ್ತಾ ಇದೀವಿ, ಚೆನ್ನಾಗಿದೆ ಪಲಾವು. ಹೆಂಗಿದೆ bro?
It's very delicious. It is ಮೆಂತೆ ಪಲಾವ್.
ಯಾವ ಪಲಾವು?
ಮೆಂತೆ ಪಲಾವ್.
ಮೆಂತೆ ಪಲಾವ್.
ತುಂಬಾ ಚೆನ್ನಾಗಿದೆ. ಅದೇ ಕಾಪಿರೈಟ್ ರೋಲ್ ಆಗೋದು ಇಂಗ್ಲಿಷ್.
ಬ್ರೋ, ಮಂತ್ರಾಲಯ ಫುಲ್ ಇಂಗ್ಲಿಷ್ ಕೇಳಲ್ಲಿ.
ನೀವು ವಜೀರಾನ್ ಮಾತಾಡ್ತಿಲ್ಲ ಅಷ್ಟೇ. ಅದು ಕನ್ನಡ ಅಣ್ಣ ಅದಕ್ಕೆ. ನನಗೆ ಕರ್ಸಿದ್ ಮಾಡ್ಬಿಡು ಅದು ಹೆಂಗ್ ಮಾಡಿದ್ನ ನಾನು ಅದೇ ವಿಡಿಯೋ ಹಾಗೆ.
ಇಲ್ಲ ಹೋಗ, ವಿಡಿಯೋ ಮಾಡ್ತಿಲ್ಲ ಮಾಡ.
It's very delicious.
So ತಿಂತಾ ಇದೀವಿ, ಚೆನ್ನಾಗಿದೆ ಪಲಾವು. ವಡ ಇದೆ, ವಡ ಕೊಟ್ಟಿದ್ದಾರೆ, ವಡನೂ ಸೂಪರ್ ಇದೆ. ಟಿಫನ್ ಆಯ್ತು ಇವಾಗ. ಟಿಫನ್ ಮುಗಿಸಿ ಇವಾಗ ನೆಕ್ಸ್ಟ್ ಶಿವಮೊಗ್ಗ. ಶಿವಮೊಗ್ಗ ಆದ್ಮೇಲೆ ಅಲ್ಲಿ ಒಂದು ಸ್ಟಾಪ್ ಹಾಕಿ ಅಲ್ಲಿಂದ ನೆಕ್ಸ್ಟ್ ಏನು ಸಕ್ರೆಬೈಲ್ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ. ನಾವು 8 ಗಂಟೆಗೆ ಸಕ್ರೆಬೈಲಲ್ಲಿ ಇರ್ಬೇಕು ಅಂತ ಪ್ಲಾನ್ ಆಗಿತ್ತು, ಬಟ್ ಊರಿಂದ ಹೊರಡೋದೇ ಲೇಟ್ ಆಯ್ತು. ಹೋಗ್ತಾ ಇದೀವಿ ತಿಂಡಿ ತಿಂದು. ನಮ್ ಬಾಯ್ಸ್ ಎಲ್ಲ ರೆಡಿ ಇದಾರೆ. So ಇವಾಗ ಹೋಗ್ತಾ ಆನ್ the way ಮಾತಾಡೋಣ, ಬನ್ನಿ ಹೋಗೋಣ.
ಆನ್ the way ಹೋಗ್ತಾ ಇದೀವಿ. ಇದು ಪ್ಲಾನ್ ಸಡನ್ ಆಗಿ ಆಗಿದ್ದು. ನಾನು ಸಡನ್ ಆಗಿ ಕಾಲ್ ಮಾಡಿ ಹೋಗೋಣ ಹಿಂಗೆ ಶಿವಮೊಗ್ಗ ಹೋಗೋಣ, ಸಕ್ರೆಬೈಲ್ ಹೋಗೋಣ, ಅವಲೇದುರ್ಗ ಹೋಗೋಣ ಅಂತ ಹೇಳಿದ್ರು. ನಂದು ಬೇರೆ ಕೆಲಸ ಇತ್ತು. ಬೆಳಗ್ಗೆ ನಾನು 3 ಗಂಟೆ ಕೆಲಸ ಮುಗಿಸಿ 1 ಅವರ್ ಏನೋ ಮತ್ತೆ ನಿದ್ದೆ ಮಾಡಿದೀನಿ ಅಷ್ಟೇ. ಅಲ್ಲಿಂದ ಮತ್ತೆ ನಾನು ಹೊರಟಿದ್ದೆ ಇವ್ರ ಜೊತೆಗೆ. ನಿದ್ದೆ ಮಾಡೋದು ಯಾವಾಗ್ಲೂ ಇದ್ದಿದ್ದೆ. ಅಟ್ಲೀಸ್ಟ್ ವರ್ಷಕ್ಕೊಂದಿನ ಸಂಕ್ರಾಂತಿ ಬರುತ್ತೆ. ಆ ಸಂಕ್ರಾಂತಿ ದಿನ ಒಂದ್ ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡ್ ಬರೋಣ ಅಂತ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಒಂಥರ ಮಜಾ ಇದೆ. ಸ್ಟಾರ್ಟಿಂಗ್ ಇಂದನು ಅಲ್ಲಿ ಪೆಟ್ರೋಲ್ ಹಾಕಕ್ ನಿಲ್ಸಿದ್ವಿ, ಅಲ್ಲೇ ಒಂದ್ ಸ್ವಲ್ಪ ಹೊತ್ತು ಹರಟೆ ಹೊಡೆದ್ವಿ. ಇವಾಗ ಇಲ್ಲಿ ತಿಂಡಿ ತಿನ್ನಕ್ ನಿಲ್ಸಿದ್ವಿ, ಇಲ್ಲಿ ಒಂದ್ ಸ್ವಲ್ಪ ಹೊತ್ತು ಹರಟೆ ಹೊಡೆದ್ವಿ. ಇವಾಗ ಎಲ್ರು ಸೇರಿ ಹೋಗ್ತಾ ಇದೀವಿ. ಅವ್ರು ಹಿಂದೆ ಬರ್ತಿದ್ದಾರೆ, ಒಂದಿಬ್ರು ಮುಂದೆ ಹೋಗಿದ್ದಾರೆ. ಚೆನ್ನಾಗಿದೆ ಒಂಥರ. ನೋಡೋಣ, ಸಕ್ಕರೆ ಬೈಲಲ್ಲಿ ಬೇಗ ಆನೆಗಳೆಲ್ಲ ಸ್ನಾನ ಮಾಡಕ್ಕೆ ಬರ್ತವೆ ಬೆಳಗ್ಗೆ ಅಂತ ಹೇಳಿದ್ರು. ಹೋಗೋ ಅಷ್ಟ್ರಲ್ಲಿ ಆಲ್ರೆಡಿ ವಾಪಸ್ ಕರ್ಕೊಂಡು ಹೋಗಿರ್ತಾರೇನೋ ಗೊತ್ತಿಲ್ಲ, ಹೋಗಿ ನೋಡ್ಬೇಕು. ಎಲ್ರು ಅದೇ ಹೇಳ್ತಿದಾರೆ, ಲೇಟ್ ಆಯ್ತು ಲೇಟ್ ಆಯ್ತು ಅಂತ. ಆದಷ್ಟು ಬೇಗ ರೀಚ್ ಆಗ್ತೀವಿ. ರೀಚ್ ಆಗಿ ಅಲ್ಲಿ ಒಂದ್ ಸ್ವಲ್ಪ ಹೊತ್ತು ಕಾಲ ಕಳೆದು ಅದಾದ್ಮೇಲೆ ನೋಡೋಣ ಎಲ್ಲಿಗೆ ಹೋಗ್ತೀವಿ ಅಂತ. ಗಾಯ್ಸ್, ಶಿವಮೊಗ್ಗ ಹತ್ರ ಬಂದ್ವಿ. ಶಿವಮೊಗ್ಗ ಎಂಟ್ರೆನ್ಸ್ ಅಲ್ಲಿ ಇದೀವಿ. ಒಂದು ಬೇಜಾರೇನಂದ್ರೆ ನಾನ್ ನನ್ನ ಗಾಡಿ ತಂದಿಲ್ಲ. ಯಾಕಂದ್ರೆ ನನ್ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಪ್ರಾಬ್ಲಮ್ ಇರೋ ಗಾಡಿ ಬೇಡ ಈ ಸಿಚುವೇಶನ್ ಅಲ್ಲಿ ಅಂತ ಅದನ್ನ ಇವಾಗ ರೆಡಿ ಮಾಡಿಸ್ಬೇಕು. ರೆಡಿ ಮಾಡ್ಸಕ್ ಬಿಡ್ತೀನಿ. ರೆಡಿ ಆದ್ಮೇಲೆ ಮತ್ತೆ ಅದ್ರ ಜೊತೆ ಒಂದು ರೈಡ್ ಹೋಗೋಣ ಅಂತ ಪ್ಲಾನ್ ಇದೆ. ಆದ್ರೂ ಇಷ್ಟು ದಿನ ಓಡಿಸ್ತಿದ್ದ ಗಾಡಿ ಈ ತರ ಒಂದು ರೈಡ್ ಅಲ್ಲಿ ಇದ್ರೆ ಸೂಪರ್ ಆಗಿರ್ತಿತ್ತು. ಯಾಕಂದ್ರೆ ತುಂಬಾ ಲಾಂಗ್ ರೈಡ್ ಬಂದಿದೀವಲ್ಲ, ಆಲ್ಮೋಸ್ಟ್ ಒಂದ್ ಸೈಡ್ 150 ಕಿಲೋಮೀಟರ್ಸ್ ಚೆನ್ನಾಗಿರ್ತಿತ್ತು ನನ್ನ ಗಾಡಿ ಇದ್ದಿದ್ರೆ.
ಈ ತರ ಫ್ರೆಂಡ್ಸ್ ಜೊತೆ ಅಟ್ಲೀಸ್ಟ್ 2 ಮಂತ್ಸ್ಗೆ, ಒಂದ್ 3 ಮಂತ್ಸ್ಗೆ ಒಂದ್ ರೈಡ್ ಹಾಕಿದ್ರೆ ಏನ್ ಸಖತ್ತಾಗಿರುತ್ತೆ ಅಲ್ವಾ? ನನ್ಗೆ ಇವಾಗ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಮನೇಲೇ ಇರ್ತೀನಿ. ಫ್ರೆಂಡ್ಸ್ಗೆ ಎಲ್ಲಾದ್ರೂ ಹೋಗೋಣ ಅಂದ್ರೆ ಅವ್ರವ್ರ ಕೆಲ್ಸದಲ್ಲಿ ಬಿಸಿ ಇರ್ತಾರೆ, ಯಾರು ಬರೋದಿಲ್ಲ. ನಾನ್ ಫ್ರೀ ಆದಾಗ ಅವ್ರು ಬರೋದಿಲ್ಲ, ಅವ್ರು ಫ್ರೀ ಆದಾಗ ನನಗೆ ಆಗೋದಿಲ್ಲ. ಆಕ್ಚುಲಿ ಇವತ್ತು ಕೆಲಸ ಇದೆ ನನ್ಗೆ ಸಂಜೆ. ನನ್ ಸಂಜೆ 6 ಗಂಟೆ ಒಳಗೆ ನಾನು ವಾಪಸ್ ಮನೆಗೆ ಹೋಗಿ ಲಾಗಿನ್ ಆಗ್ಬೇಕು ಮತ್ತೆ. ಆ ತರ ಸಿಚುವೇಶನ್ ಇದೆ. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀನಿ ಅಂತ. ಬಟ್ ಬೇಗ ಹೋಗ್ತೀವಿ, ಪ್ಲಾನ್ ಬೇಗನೆ ಹೋಗ್ಬೇಕಂತಿದೆ. ಯಾಕಂದ್ರೆ ಬೇರೆ ಏನು ಅದರ್ ಪ್ಲಾನ್ಸ್ ಏನಿಲ್ಲ, ಸುಮ್ನೆ ಹಂಗೆ ಒಂದು ರೈಡ್ ಅಂತ ಬಂದಿದೀವಿ. ಶಿವಪ್ಪ ನಾಯಕ ಸರ್ಕಲ್ ಗೈಸ್, ನೆನ್ಪಿದೆನಾ? ಈ ಸರ್ಕಲ್ ಅಂದ್ರೆ ನಿಮ್ಗೆ ಏನ್ ನೆನಪಾಗುತ್ತೆ? ಹಿಂದೂ ಮಹಾಗಣೇಶ ಅಲ್ವಾ? ಸ್ಟ್ರೈಟ್ ಸ್ಟ್ರೈಟ್ ಬಿಡು, ಇದೆ ಇಲ್ಲೇ ಹಿಂದೂ ಮಹಾಗಣೇಶ ಇಡೋದು. Shivamogga private bus stop ನೋಡಿ, government bus stop. Actually government bus stop ತುಂಬಾ ಚೆನ್ನಾಗಿದೆ ಶಿವಮೊಗ್ಗದು. ಶಿವಮೊಗ್ಗದೇ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ವಿ, ಬಟ್ ದಾವಣಗೆರೆದು ಇವಾಗ ನೀವೇನಾದ್ರೂ ನೋಡಿದ್ರೆ ಬೆಂಗಳೂರನ್ನೇ ಮೀರ್ಸುವಂತ ಬಸ್ ಸ್ಟ್ಯಾಂಡ್ ಆಗಿದೆ. ಬಾಯ್ಸು ಬಂದ್ರು, ಇನ್ನೊಂದಿಬ್ರು ಬರ್ಬೇಕು, ವೆಯ್ಟ್ ಮಾಡ್ತಾ ಇದೀವಿ. ಎಲ್ಲಿದಾರಂತ? ಇವನೇ ನಮ್ ರೈಡರ್ ನಾಗರಾಜ್. ಹಾಯ್ ಮಾಡೋ ನಾಗರಾಜ್. ಕರಿಮಣಿ ಮಾಲಕ ಇವನೇ. ಬಂದ್ರು ನೋಡಿ ನಮ್ಮ GT boys. ಇನ್ನ 2 ಬೈಕ್ ಬರ್ಬೇಕು. ಟೋಟಲ್ 1 2 3 4 5 ಬೈಕ್ ತಗೊಂಡ್ಬಂದಿವಿ. ಮತ್ತೆ ಒಂದ್ ಬೈಕ್ ಬಂತು, ಇನ್ನೊಂದ್ ಪೇರ್ ಬಂದ್ರು ನಮ್ ಗೈಸು. ಹೊರಟ್ವಿ ಇವಾಗ ಮತ್ತೆ ಇಲ್ಲಿಂದ ಡೈರೆಕ್ಟ್ ಇವಾಗ ಸಕ್ಕರೆ ಬೈಲು.
ಫೈನಲಿ ಸಕ್ಕರೆ ಬೈಲು ಬಂದು ರೀಚ್ ಆದ್ವಿ. ಸೊ ಎವ್ರಿ ಡೇ 8:30ಯಿಂದ 1 ಗಂಟೆ. ಸಕ್ಕರೆ ಬೈಲು ಆನೆ ಬಿಡಾರ, ವನ್ಯಜೀವಿ ವಲಯ, ಗಾಜನೂರು. ಸೊ ಜಸ್ಟ್ ಬಂದ್ವಿ. ನಮ್ಮ ಬಾಯ್ಸು ಎಲ್ಲ ಬೈಕ್ ಪಾರ್ಕ್ ಮಾಡ್ತಾ ಇದ್ದಾರೆ. ಒಳಗ್ ಬಿಡು ಬ್ರೋ, ಒಳಗೆ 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 ಒಳಗೆ. ಒಳಗಡೆ ಪಾರ್ಕಿಂಗ್ ಇದೆ. ನಮ್ಮ ಬಾಯ್ಸ್ ಇಲ್ಲೇ ಹಾಕ್ತಿದ್ದಾರೆ, ಬಟ್ ಅವ್ರು ಕೇಳ್ತಿಲ್ಲ, ಒಳಗಡೆ ಹಾಕಿ ಅಂತ ಹೇಳ್ತಿದ್ದಾರೆ. ಏ ಒಳಗಡೆ ಬಿಡ್ರ ಗಾಡಿನ. ಒಳಗಡೆ ಹೋಗ್ತಾ ಇದೀವಿ. ಟಿಕೆಟ್ ಟು ಫಿನಾಲೆ ತರ ಟಿಕೆಟ್ ಟು ಸಕ್ಕರೆ ಬೈಲು ಅಂತ ಟಿಕೆಟ್ ತಗೊಳಕ್ ಹೋಗಿದ್ದಾರೆ ಫ್ರೆಂಡ್ಸ್. ಒಬ್ರೇ ಹೋದ್ರೆ ಸಾಕಿತ್ತಪ್ಪ, ಎಲ್ರು ಏನಕ್ಕೆ ಹೋಗಿದಾರೆ? ಟಿಕೆಟ್ ತಗೊಳಕ್ಕೆ ಕ್ಯೂ ಇದೆ, ಹುಡುಗರು ನಿಂತಿದ್ದಾರೆ. ಟಿಕೆಟ್ ತಗೊಂಡು ಒಳಗಡೆ ಹೋಗ್ತಾ ಇದೀವಿ. ಆನೆ ಇದಾವೋ ಇಲ್ವೋ ಗೊತ್ತಿಲ್ಲ. ಓಹ್, ಆನೆ ಇದಾವೆ, ಆನೆ ಇದಾವೆ ಗಾಯ್ಸ್. ಆನೆ ಅಲ್ಲಿದಾವೆ. ಅಲ್ಲಿದಾವೆ ಎರಡು ದೊಡ್ಡ ಆನೆ. I love Sakrebailu. ದುಡ್ಡು ಕೊಡ್ಲಿಲ್ದವ್ರಿಗೆ ಎಂಟ್ರಿ ಇಲ್ವಾ ಒಳಗೆ? ಆನೆ ಸ್ನಾನ ಮಾಡ್ಸಕ್ಕೆ 100 ರುಪಿ ಟಿಕೆಟ್ ದರ, 100 ರುಪಿ. ಆನೆ ಎಲ್ಲರೂ ಕಾಣಿಸುತ್ತಾ? ಕಾಣಿಸ್ತಿದೆನಾ? ಆಹ್, ಸೋಪ್ ಹಾಕಿ ತಿಕ್ಕಿ ತಿಕ್ಕಿ ತೊಳಿತವ್ರೆ. ಅಲ್ಲ್ ನೋಡಿ ಗೈಸ್, ಆನೆ ಸ್ನಾನ ಮಾಡಿಸ್ತವ್ರೆ ನೋಡ್ರಿ. ಅಲ್ಲಿ ಹೆಂಗ್ ಹೆಂಗ್ ಉಜ್ತವ್ರೆ, ಹಂಗೆ 100 ರೂಪಾಯಿ ಕೊಟ್ಟು ಉಜ್ತವ್ರೆ. ಏನೋ ಕೆಲ್ಸ ಕೊಟ್ಟಿದಾರೆ ಆನೆಗೆ, ಆನೆಗೆ ಏನೋ ಕೆಲ್ಸ ಮಾಡಿಸ್ತಾ ಇದಾರೆ. ಈ ತರ ನೀರಿದ್ರೆ ಆನೆಗೆ ತುಂಬಾ ಖುಷಿ ಅಂತೆ, ತುಂಬಾ ಇಷ್ಟ ಪಡ್ತಾವಂತೆ ಆನೆ ನೀರಲ್ಲಿರೋದ್ನ. ಸಣ್ಣ ಸಣ್ಣ ಹುಡುಗರು ಅಲ್ಲಿ ನೋಡಿ ಹೆಂಗ್ ಮಲಗಿದೆ ಆನೆ, ಮಸ್ತ್ ಅಲ್ವಾ? ಇಲ್ಲೊಂದ್ ಆನೆ ಒಳಗ್ ಹೋಗಿದೆ. ಅಲ್ಲೊಂದ್ ಬೋಟ್ ಕೂಡ ಇದೆ, ಬೋಟಿಂಗ್ ಕೂಡ ಕರ್ಕೊಂಡು ಹೋಗ್ತಾರೆ ಅನ್ಸುತ್ತೆ. ಬನ್ನಿ ಈ ಕಡೆ ಹೋಗೋಣ. ಸ್ನಾನ ಮಾಡಿಸ್ತಾವ್ರೆ, ಅದು ಪಾಪ ನೀರ್ ಸಿಡಿಸ್ತಾ ಇದೆ. ಮಸ್ತ್ ಅಲ್ವಾ? ಒನ್ ಡೇ ಬಂದ್ರೆ ಸೂಪರ್. ಇಲ್ಲಿ ನನ್ನ ಹತ್ರ ಎಲ್ಲ ಬರ್ತಿದೆ ನೀರು. ಬೋಟ್ ಹೋಗ್ತಾ ಇದೆ, ಎಲ್ಲರಿಗೂ ಕರ್ಕೊಂಡು ಹೋಗ್ತಾ ಇದಾರೆ ಅವ್ರನ್ನ. ಗಾಯ್ಸ್, ಇಲ್ಲೊಂದು ಆನೆ ಬಂತು, ಆನೆ ಆನೆ ಹತ್ರ ಹೋಗೋಣ ಬನ್ನಿ ಬೇಗ. ವಾವ್, ಸೂಪರ್ ಅಲ್ವಾ? ಆನೆ ಮಾವುತ ಸ್ನಾನ ಮಾಡಕ್ ಹೊರಟಿದೆ ಆನೆ. ಸಾಲ್ತಿಲ್ಲ ಜಾಗ ಅದಕ್ಕೆ ಪಾಪ. ಚಿಕ್ಕ ಹುಡುಗರಿಗೆ ಈ ತರ ಎಲ್ಲ ಕರ್ಕೊಂಬಂದ್ರೆ ಒಂದ್ ಒಳ್ಳೆ ಪಿಕ್ನಿಕ್ ಆಗ್ಬಿಡುತ್ತೆ. ಮಸ್ತ್ ಇದೆ ಮಾತ್ರ. ಅವ್ರಿಗೆಲ್ಲ ಇನ್ನೇನ್ ಗೊತ್ತಿರುತ್ತೆ ಹೇಳಿ, ಈ ತರ ಆನೆ, ಕುದುರೆ, ನಾಯಿ, ಬೆಕ್ಕು. ಸೊ ಇದೇ ಅವ್ರಿಗೆ ಒಂಥರ. ಮನೇಲಿ ನಾಯಿ ಬೆಕ್ಕನ್ನ ತೋರ್ಸಿದ್ರೆ ತುಂಬಾ ಖುಷಿ ಪಡ್ತಾರೆ. ಅಂತದ್ರಲ್ಲಿ ಈ ತರ ಆನೆ ಎಲ್ಲ ತೋರ್ಸಕ್ ಕರ್ಕೊಂಡ್ ಬಂದ್ಬಿಟ್ರೆ ಅಂತೂ ಮುಗ್ದೇ ಹೋಯ್ತು ಅನ್ಕೊಳ್ಳಿ. ಯಾವ್ದೋ ಬೇರೆ ಲೋಕಕ್ಕೆ ಬಂದಿವೆ ಅನ್ಕೊಂಡ್ಬಿಡ್ತಾರೆ ಅವ್ರು. ಕೆಲವೊಂದ್ಸರಿ ನಾವೇ ತುಂಬಾ ದೂರದಿಂದ ಆನೆ ನೋಡಿದ್ರೆ ಅಬ್ಬಾ ಆನೆ ಅಂತೀವಿ. ಚಿಕ್ಕ ಹುಡುಗರು ಇಷ್ಟು ಹತ್ರದಿಂದ ನೋಡಿದ್ರೆ ಎಷ್ಟು ಖುಷಿ ಪಡ್ಬೋದಲ್ವಾ? ಒಂದ್ ಆನೆ ಸ್ನಾನ ಮುಗಿಸಿ ಹೊರಗಡೆ ಬರ್ತಾ ಇದೆ. ಕೆಲವೊಂದ್ಸರಿ ಆನೆನ ಈ ತರ ಏನೋ ಸಾಕೋದು, ಆನೆ ಅಂತಲ್ಲ ಪ್ರಾಣಿಗಳನ್ನ ಈ ತರ ಸಾಕೋದು ಅವುಗಳ ಸ್ವಾತಂತ್ರ್ಯ ಕಿತ್ಕೊಂಡಂಗೆ ಅಂತ ಹೇಳ್ತಾರೆ. ಬಟ್ ಅವು ಕಾಡಲ್ಲಿರೋದ್ಕಿಂತ ತುಂಬಾ ಚೆನ್ನಾಗಿ ಕೆಲವೊಂದ್ಸರಿ ನಾವು ನೋಡ್ಕೊಂಡ್ರೆ ಅವಾಗ್ಲೂ ಅದ್ರ ಸ್ವಾತಂತ್ರ್ಯ ಕಿತ್ಕೊಂಡಂಗ? ನಂಗಂತೂ ಗೊತ್ತಿಲ್ಲ, ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಕರೆಕ್ಟ್ ಅಲ್ವಾ? ಕೆಲವೊಂದ್ಸರಿ ಕಾಡಲ್ಲಿ ಅವಕ್ಕೆ ಫುಡ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನಾವು ಮನೇಲಿ ತುಂಬಾ ಚೆನ್ನಾಗಿ ನೋಡ್ಕೊಂತೀವಿ. ಇವನ್ ಗಿಳಿ ಮತ್ತೆ ಪಾರಿವಾಳ, ಸೊ ಈ ತರದೆಲ್ಲ ಸಾಕ್ಬಾರ್ದು, ಅವುಗಳ ಸ್ವಾತಂತ್ರ್ಯ ಕಿತ್ಕೊಂಡಂಗ ಆಗತ್ತೆ ಅಂತೆಲ್ಲ ಹೇಳ್ತಾರೆ ಅಲ್ವಾ? ಆದ್ರೆ ಅವುಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತೀವಿ, ಹೊಟ್ಟೆ ತುಂಬುವಷ್ಟು ಊಟ ಹಾಕ್ತಿವಿ, ಆದ್ರೂನು ಅವುಗಳ ಸ್ವಾತಂತ್ರ್ಯ ಕಿತ್ಕೊಂಡಂಗ?
ಯೋಚನೆ ಮಾಡ್ಬೇಕಲ್ವಾ ಈ ಥರದ ವಿಷಯಗಳನ್ನ. ಈ ಆನೆ ಹೆಸರು ಕೃಷ್ಣ. ಜನ್ಮ ದಿನಾಂಕ 2022ರಲ್ಲಿ ಚಿಕ್ಕಮಗಳೂರು ವಿಭಾಗ ವ್ಯಾಪ್ತಿಯಲ್ಲಿ ಸೆರೆ ಹಿಡಿದು ತರಲಾಗಿದೆ. ಆನೆಯ ಸ್ವಭಾವ ಸೌಮ್ಯ. ಸೌಮ್ಯ ಅಂತೆ ಸ್ವಭಾವ, ಅಂದ್ರೆ ಸಾಫ್ಟ್ ಅಂತ. ಏನೋ ತಿನ್ನಿಸ್ತಾ ಇದ್ದಾರೆ. ಓ, ಫುಡ್ ಫುಡ್ ತಿನ್ನಿಸ್ತಾ ಇದ್ದಾರೆ. ಗೈಸ್, ಇಲ್ಲಿ ನೋಡಿ, ಮಿನಿ ಆನೆ, ಮಿನಿ ಎಲಿಫೆಂಟ್
ಬಟ್ ತುಂಬಾ ದೊಡ್ಡ.
ಓಡ್ತಿದೆ ಮಾತ್ರ. ಎಷ್ಟು ಬ್ಲ್ಯಾಕ್ ಕಾಣಿಸ್ತಾ ಇದಾವಲ್ಲ ಆನೆ, ಸ್ನಾನ ಮಾಡ್ಸಿರೋದ್ಕ ಏನಪ್ಪ ಸಿಕ್ಕಾಪಟ್ಟೆ ಬ್ಲ್ಯಾಕ್ ಇದೆ.
ಮತ್ತು ವೈಟ್ ಆಗ್ತದೆ.
ಗೈಸ್, ಇಲ್ಲೊಂದು ಆನೆ ಮರಿ ಸ್ನಾನ ಮಾಡ್ಸಕ್ ಕರ್ಕೊಂಡು ಹೋಗ್ತಿದ್ದಾರೆ, ತೋರಿಸ್ತೀನಿ ಬನ್ನಿ. ಏನ್ ಸಖತ್ತಾಗಿ ಒಂಥರ ಫುಲ್ ಫನ್ನಿ ಇದೆ ಆನೆ ಅದು. ಚಿಕ್ಕ ಸ್ಮಾಲ್ ಎಲಿಫೆಂಟ್ ನೋಡಿ ಹೆಂಗ್ ಹೋಗ್ತಿದೆ ಚೆನ್ನಾಗಿ ಅಲ್ವಾ, ಮಸ್ತಾಗಿ ಹೋಗ್ತಿದೆ. ಅಂದ್ರೆ ಒಂದೊಂದೇ ಒಂದೊಂದೇ ಸ್ನಾನ ಮಾಡಿಸ್ತಾ ಇದ್ದಾರೆ, ಒಂದಾದ್ಮೇಲೆ ಒಂದು. ಅಂದ್ರೆ ಅವಾಗಲೇ ಒಂದ್ ಎರಡು ಆನೆ ಸ್ನಾನ ಮಾಡಿಸಿ ಕರ್ಕೊಂಬಂದ್ರು, ಮತ್ತೆ ಇವಾಗ ಈ ಆನೆಗಳನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಓಹ್, ನಮ್ಮ ಹುಡುಗರು ಆಲ್ರೆಡಿ ಸುಸ್ತಾಗಿ ನಿಂತಿದ್ದಾರೆ. ನೋಡೋಣ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ಹೇಳ್ತಾರೆ. ಗೈಸ್, ಆನೆ ಎಲ್ಲ ನೋಡ್ಕೊಂಡು ಇವಾಗ ನೆಕ್ಸ್ಟ್ ಕವಲೆ ದುರ್ಗದ ಕಡೆ ಹೋಗೋಣ ಅಂತ ಬಾಯ್ಸ್ ಎಲ್ಲ ಪ್ಲಾನ್ ಆಗ್ತಿದ್ದಾರೆ. ಸೊ ಇಷ್ಟೊತ್ತು ಇಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಆಯ್ತು. ಬಾಯ್ ಬಾಯ್ ಸಕ್ಕರೆ ಬೈಲು. ಸೊ ಎಲ್ಲ ಸಕ್ಕರೆ ಬೈಲು ನೋಡ್ಕೊಂಡು ಇವಾಗ ವಾಪಸ್ ಹೊರಟ್ವಿ. ಕೆಲವೊಬ್ರು ಕುಪ್ಪಳ್ಳಿಗೆ ಹೋಗೋಣ ಅಂತಿದ್ದಾರೆ, ಕೆಲವೊಬ್ರು ಕವಲೆ ದುರ್ಗ ಹೋಗೋಣ ಅಂತಿದ್ದಾರೆ. ಬಟ್ ಕುಪ್ಪಳ್ಳಿಗೆ ಹೋದ್ರೆ ಅದು ಒಂದೇ ಪ್ಲೇಸ್ಗೋಸ್ಕರ ಅಷ್ಟು ದೂರ ಹೋಗ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇದೀವಿ. ಸೊ ಓಕೆ, ಇಲ್ಲಿಗೆ ಆನೆ ಬಿಡಾರದ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಆನ್ the way ಮತ್ತೆ ಸಿಗೋಣ ಅಂತ ಹೇಳ್ತಾ.